ಭೈರವಂ ಭೈರವಾಕಾರಂ. ಇಂದಿನ ವಿಡಿಯೋ ಇಲ್ಲಿ ನೋಡಿ, ಸಮೃದ್ಧಿಯಾಗಿ ಬೆಳೆದಿದೆ. ಇಲ್ಲಿ ನೋಡಿ ಹೀಗಿದೆ. ಇದರೊಳಗಡೆ ಗೊಂಡು ಗೊಂಡಾಗಿದೆಯಲ್ಲ, ಇದು ಕೊಳಕೆ ಮುಳ್ಳು ಅಂತ. ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಇದು. ಇದು ಏನಪ್ಪ ಉಪಯೋಗ ಅಂದರೆ, ಈ ಗಂಡಸ್ತನ ಇಲ್ದೇ ನರ ಬಿದ್ದೋಗಿರ್ತದೆ, ಶೀಘ್ರಸ್ಖಲನ ಮತ್ತು ವೀರ್ಯ ಉತ್ಪತ್ತಿ ಆಗೋದಿಲ್ಲ. ಅದಕ್ಕಿದು ಆಯುರ್ವೇದಿಕಲ್ಲಿ ಬಹಳಷ್ಟು ಮಹತ್ವ ಪಡೆದಿದೆ. ಇದರ ಉಪಯೋಗ ಹೇಗೆ ಮಾಡಬೇಕು ಅಂತಂದರೆ, ಇದ್ರ ಜೊತೆಗೆ ಇದೊಂದೇ ಮಾಡಲ್ಲ, ಇದ್ರ ಜೊತೆಗೆ ಕಪಿಕಚ್ಚು ಬೀಜ ಬೇಕು. ಕಪಿಕಚ್ಚು ಬೀಜ ಸೇರಿಸಿ ಇದನ್ನು ತಗೊಂಡಾಗ ಎಷ್ಟೇ ನರಗಳು ಸತ್ತು ಬಿದ್ದೋಗಿದ್ರು, ಗಂಡಸ್ತನ ಇಲ್ದಿದ್ರು ಗಂಡಸ್ತನ ಉತ್ಪತ್ತಿ ಆಗುತ್ತೆ ಒಂದು. ಹಾಗೇನೆ ವಾಯುಗ್ರಹ ಮಾತ್ರ ತಗೋತಾರೆ ಎಲ್ಲ ಡಾಕ್ಟ್ರ್ ಹತ್ರ ಹೋಗಿ, ಅದರ ಅವಶ್ಯಕತೆ ಅದ್ರ ಹತ್ರ ಅಷ್ಟು ಫಸ್ಟು ಇದು ಗುಣ ಮಾಡುತ್ತೆ. ಇದು ಹೇಗಿರುತ್ತೆ ನೋಡಿ, ಇದ್ರೊಳಗಡೆ ಇದು ಗಿಡನೇ ಏನು ತಗೊಳಂಗಿಲ್ಲ, ಇದನ್ನ ಎಲೆ ಗಿಡ ಏನು ತಗೊಳಂಗಿಲ್ಲ. ಇದ್ರ ಬೇರು ತಂತ್ರ ಪ್ರಯೋಗಕ್ಕೆ ಬರ್ತದೆ. ಆಯುರ್ವೇದಿಕ್ ಅಲ್ದೇ ತಂತ್ರ ಪ್ರಯೋಗನೂ ಮಾಡ್ಬೋದು. ಇದರಲ್ಲಿ ಯಾವ್ಯಾವ ತಂತ್ರ ಬರುತ್ತೆ ಅಂತಂದರೆ, ಇನ್ನೊಂದು ಹೆಸರು ಇದಕ್ಕೆ, ಇದ್ರ ಹೆಸರು ಕೊಳಕೆ ಮುಳ್ಳು, ಇನ್ನೊಂದು ಹೆಸರು ಇದಕ್ಕೆ ಸುತ್ತಕಟ್ಟು ಮುಳ್ಳು ಅಂತ. ಅಂದರೆ ಸುತ್ತಕಟ್ಟು ಅಂತಂದರೆ ಸತ್ರು ಮನೆ ಕಟ್ಟು ಅಂತ, ಸುತ್ತ ಎಲ್ಲನೂ ಕಟ್ಬಿಡೋದು ಅಂತ. ಇದ್ರ ಜೊತೆಗೆ ಏನು ಸೇರಿಸ್ಬೇಕು ಅಂತಂದರೆ ಕಾಗೆ ಮುಳ್ಳು. ಮತ್ತು ಕಾಗೆ ಮುಳ್ಳು ಅಂದರೆ ಯಾವುದು ಅಂತಂದರೆ, ಕಾಗೆ ಗೂಡು ಕಟ್ಟಿರ್ತದಲ್ಲ, ಆ ಕಾಗೆ ಗೂಡು ಕಟ್ಟಿರೋ ಮುಳ್ಳು ಕೆಳಗಡೆ ಬಿದ್ದಿರ್ತದೆ, ಅದೇ ಆಗಬೇಕು. ಅದು ಶುಭ ದಿನ ಹೋಗಿ ತಗೊಂಡು ಬರೋದಿರ್ತದೆ. ಅದು ಆರು ಗಂಟೆ ಮೇಲೆ ತರಬೇಕು, ಸಂಜೆ ಆರು ಗಂಟೆ ಮೇಲೆ. ಅದು ಕೊತ್ತಿ ಮುಳ್ಳು ಮತ್ತು ಗೂಬೆ ಪಿಕ್ಕ ಇವು ಮೂರು ಸೇರಿಸಿ ಕಟ್ಟಿದ್ರೆ ಗೂಬೆ ಕಾಗೆ ಥರ ಕಚ್ಚಾಡಿ ಗೂಬೆ ಥರ ಸುಮ್ಮನೆ ಕೂತ್ಕೋಬೇಕು, ಹಂಗಾಗ್ತದೆ ಇದು ತಂತ್ರ ಪ್ರಯೋಗದಲ್ಲಿ. ಇದನ್ನು ಮಾಡೋದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ. ಹಂಗೇನೆ ಸ್ತಂಭನ ಮಂತ್ರ ಮತ್ತು ಬಾಯಿಕಟ್ಟು ಮಂತ್ರ, ವಿದ್ವೇಷಣ ಮಂತ್ರ, ಈ ಮೂರಲ್ಲಿ ಯಾವುದನ್ನಾದ್ರೂ ಬೇಕಾದರೆ ಪ್ರಯೋಗ ಮಾಡ್ಬೋದು. ಇದ್ರ ಬೀಜ ಹಿಂಗಿರ್ತದೆ ನೋಡ್ಕೊಳ್ಳಿ, ತೋರಿಸ್ತೀನಿ. ಬೀಜ ಹಿಂಗಿರ್ತದೆ. ಇದು ಹಾ ಒಳ್ಳೆಯ ಔಷಧಿ ಸಸ್ಯ ಆಗಿದೆ. ಇದನ್ನು ಮಾಹಿತಿ ಇದರಲ್ಲಿ ಇನ್ನೂ ಬೇಕಾದಷ್ಟಿದೆ, ಸದ್ಯ ಪರಿಚಯ ಮಾಡಿಕೊಟ್ಟದ್ದು ಇದು. ಮುಂದೆ ಇದ್ರ ವಿಚಾರನ ನಾನು ತಿಳಿಸ್ಕೊಡ್ತೀನಿ. ಭೈರವಂ ಭೈರವಾಕಾರಂ Bhairav tantra. ಇದು ಸರ್ವಸಾಮಾನ್ಯ, ನೀವು ಇದನ್ನು ನೋಡಿರಲ್ಲ. ಇದು ಯಾರಿಗೆ ಗೊತ್ತು ಅಂತಂದರೆ ತಾಂತ್ರಿಕರಿಗೆ ಮಾತ್ರ ಗೊತ್ತಿರುತ್ತೆ. ಈ ಗಿಡ ನೋಡಿ ಹಿಂಗಿರುತ್ತೆ. ಗರಗಸ ನೋಡಿದ್ಮೇಲೆ ನೋಡೋಂಗಿಲ್ಲ, ಗರಗಸ ಥರನೇ ಇರ್ತದೆ ನೋಡಿ. ಇದು ಹಿಂಗಿರುತ್ತೆ ಈ ಗಿಡ ಪೂರ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದೆಲ್ಲ ಪೂರ್ತಿ ಕಾಣಿಸೋದಿಲ್ಲ, ಅದು ಇಡೀ ಇದೇ ಪೂರ್ತಿನೇ ಇದೆ. ಇದು ಸುಮಾರು ಒಂದು ಎಕರೆಕ್ಕಿದೆ ಇದು. ಇದ್ರ ವಿಶೇಷತೆ ಏನು, ಇದರ ವಿಶೇಷತೆ ಏನು, ಇದರಿಂದ ಏನು ಮಾಡ್ಬೋದು ಅನ್ನೋದನ್ನು ಮಾಹಿತಿ ಕೊಡ್ತಾಯಿದ್ದೀನಿ. ಇದು Bhairav tantra ಬರೋ ಅಂಥದ್ದೇನೆಂದರೆ ಹೀಗಿರುತ್ತೆ ನೋಡ್ಕೊಳ್ಳಿ. ಮರ ಹೀಗಿರುತ್ತೆ, ಹಿಂಗಿರ್ತದೆ, ಕೆಳಗಡೆನೂ ಇರ್ತದೆ.
ಹಂಗೇನೆ ಇದ್ರ ವಿಶೇಷ ಇಲ್ಲಿ ವಾಸ ಮಾಡೋದು ಯಾವುದು ಅಂದರೆ ಜಾಸ್ತಿ ಹಾವುಗಳು ವಾಸ ಮಾಡ್ತವೆ. ಹಾವುಗಳು ಇದನ್ನು ಉಪಯೋಗ ಮಾಡೋದೇನಕ್ಕೆ ಅಂದರೆ ಈ ಗರಿನ ಓಲೆಗರಿ ಅಂತ ಕೇಳಿರಬೇಕು. ಪುರಾಣಗಳಲ್ಲಿ, ಸ್ಕಂದ ಪುರಾಣಗಳಲ್ಲೆಲ್ಲ ಕೇಳಿ ಬರ್ತದೆ ಓಲೆಗರಿ ಅಂತ. ಈ ಓಲೆಗರಿ ಅಂತ ಬರೋದೇ ಇದೇನೆ ಓಲೆಗರಿ ಅಂದರೆ. ಹಿಂದೆ ಋಷಿ ಮುನಿಗಳೆಲ್ಲ ಯೂಸ್ ಮಾಡಿ ಬರೀತಿದ್ದಂಥದ್ದು ಅವ್ರದ್ದು ಎಲ್ಲ ಓಲೆಗರಿಗಳು. ಅವ್ರನ್ನ ಕತೆ ಕಾ ಎಷ್ಟು ಸಾವಿರಾರು ವರ್ಷಗಳ ಹಿಂದೆ ಪುರಾತನ ವಿಷಯ ವಿಷಯ ವಿಚಾರಗಳೆಲ್ಲ ಓಲೆಗರಿಲಿ ಬರೆದಿಟ್ಟಿದ್ರು ಅಂತಾರಲ್ಲ, ಅದೇ ಗರಿ ಇದು. ಸರಿ, ಅಷ್ಟು ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಇದನ್ನು ಒಳ್ಳೆ ಸಿದ್ಧಿ ಜನ ಭಾನುವಾರ ಪುಷ್ಯ ನಕ್ಷತ್ರ ಮತ್ತು ಗುರುವಾರ ಪುಷ್ಯ ನಕ್ಷತ್ರ, ಈ ಪುಷ್ಯ ನಕ್ಷತ್ರ ದಿನ ಬೆಳಗ್ಗೆ ಎದ್ದು ಯಾರನ್ನು ಮಾತಾಡ್ದೇನೆ ಹೋಗಿ, ಅದ್ರ ಹಿಂದಿನ ದಿನ ಹೋಗಿ ಇದಕ್ಕೆ ನಮ್ಗೆ ಇಷ್ಟಾರ್ಥಕ್ಕೆ ಏನು ಬೇಕು ಹೋಗ್ಬಿಟ್ಟು ಅಷ್ಟವಿಧ ಪೂಜೆಗಳನ್ನು ತಗೊಂಡ್ಕೊಂಡೋಗಿ, ಪೂಜಾ ಸಾಮಾನು ಸಾಮಗ್ರಿಗಳನ್ನ ತೆಗೆದುಕೊಂಡೋಗಿ ಇದಕ್ಕೆ ತರೋಂಥದ್ದು ಪೂಜೆ ಗೊತ್ತಿರ್ತದೆ, ಅದೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಯಾವ ಥರ ಮಾಡ್ತಿರ್ಬೇಕು ಅಂತ. ಹಂಗಿಂದ ಹೋಗಿ ತಂದು ಅದನ್ನು ಶತ್ರುವಿನ ಹೆಸರು ಬರೆದು, ಶತ್ರುವಿನ ಹೆಸರು ಮೇಲೆ ಬರೆದು, ಶತ್ರು ತಾಯಿ ಹೆಸರು ಬರೆದು, ಮಸಾಣದ ಬೂದಿ ಮತ್ತು ಆ ಶತ್ರುವಿನ ಅಜ್ಜೆ ಮಣ್ಣು, ಬ ತಲೆಯ ಕೂದಲು, ಬಟ್ಟ ಇದಿಷ್ಟನ್ನು ಹಾಕಿ ಶತ್ರು ಸರ್ವನಾಶಕ್ಕೂ ಆಗುತ್ತೆ, ಶತ್ರು ವಶೀಕರಣಕ್ಕೂ ಆಗುತ್ತೆ. ನಾವು ಈ ಕ ಸರ್ವ ಕಾರ್ಯಗಳು ನಡೆಯುತ್ತೆ ಇದರಲ್ಲಿ ಹೇಳ್ಬೇಕಂದ್ರೆ ಟೋಟಲಾಗಿ. ಅಂದರೆ ನಮಗೆ ತೋರಿಸ್ತಾ ಇರೋದು ಮಾಡುವಂಥ ವಿಧಾನ ಹೇಳ್ಕೊಡಲ್ಲ, ಇದು ಬರ್ತದೆ ಹಿಂಗಿದೆ ನೋಡಿ. ಮಾಡುವಂಥ ವಿಧಾನ ಬೇಕು ಅಂದಾಗ ತೋರಿಸ್ತಿದ್ದೀನಿ. ಈಗ ಮತ್ತೊಂದು ಸರಿ ವಿಡಿಯೋ ಮಾಡಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ನಮಸ್ಕಾರ.